Hi friends, welcome to my channel. Bhagyalakshmi ಸಂಚಿಕೆಯಲ್ಲಿ ಇವತ್ತು ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ತಾಳಿ ತೆಗೆದುಕೊಡ್ತಾಳೆ, ಹಾಗೆ ತಾಂಡವ್ ಶ್ರೇಷ್ಠನ ಮದುವೆ ಕೂಡ ಆಗತ್ತೆ. ಈ ಕಡೆ ಮನೆಗೆ ಬಂದು ಶ್ರೇಷ್ಠ ಅವಳಾಗೆ ಅವಳು ಅಕ್ಕಿ ಸೇರನ್ನೋದು ಒಳಗಡೆ ಬಂದು ತುಂಬ ಖುಷಿಯಾಗಿರ್ತಾಳೆ. ತಾಂಡವ್ ಅಂತೂ ಇಂತೂ ಫೈನಲಿ ನಮ್ಮ ಮದುವೆ ಆಯಿತು, ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ ಹೇಳಿ ತನ್ನ ಖುಷಿ ವ್ಯಕ್ತಪಡಿಸ್ತಾ ಇರಬೇಕಾದ್ರೆ ಈ ಕಡೆ ತಾಂಡವ್ ಭಾಗ್ಯ ಹೇಳಿದಂಥ ಮಾತು, ಅವಳು ನಡೆದುಕೊಂಡ ರೀತಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಭಾಗ್ಯ ನನಗೆ ಎಲ್ಲರ ಮುಂದೆ ಧಿಕ್ಕರಿಸಿ ತಾಳಿನ ತೆಗೆದುಕೊಟ್ಟು ಹೋಗಿದ್ದಾಳೆ ಅಂತ ಹೇಳಿ ಅಂದ್ಕೊಳ್ಬೇಕಾದ್ರೆ ಈ ಕಡೆ ಶ್ರೇಷ್ಠ ಏನು ಯೋಚನೆ ಮಾಡ್ತಾ ಇದೆಯಾ ತಾಂಡವ್, ನಾನು ಆಗ್ಲಿಂದ ಮಾತಾಡ್ತಾ ಇದ್ದೀನಿ ಅಂತ ಅಲ್ಲ, ಈ ಭಾಗ್ಯನಿಗೆ ಎಷ್ಟು ಧೈರ್ಯ ಬಂತು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂದ ತಕ್ಷಣ, ಏನು ನೀನು ತಾಂಡವ್ ಭಾಗ್ಯನ ಬಗ್ಗೆನೇ ಯೋಚನೆ ಮಾಡಿ, ಅದು ಮುಗ್ದೋಗಿದ್ದ ಕತೆ, ಇನ್ಮೇಲೆ ಅವಳಿಗೂ ನಮಗೂ ಏನು ಸಂಬಂಧ ಇಲ್ಲ ತಾನೇ, ಅಂತೂ ಇಂತೂ ಫೈನಲಿ ನಮ್ಮ ಮದುವೆ ಆಯಿತು, ಇದು ಖುಷಿ ಪಡೋದು ಬಿಟ್ಟು ಈ ರೀತಿ ಮಾತಾಡ್ತಾ ಇದೆಯಲ್ಲ ಅಂತ ಹೇಳಿ ಶ್ರೇಷ್ಠ ಈ ಕಡೆ ಬೈತಾ ಇರಬೇಕಾದ್ರೆ ತಾಂಡವ್ ಅವ್ರ ಮನೆ ಇದೇನಾ ಅಂತ ಹೇಳಿದಾಗ, ಏನಿದು ಆ ಎಮ್ಮೆ ತಂಗಿ ಲಕ್ಷ್ಮಿ ವಾಯ್ಸ್ ಇದ್ದಂಗಿದೆಯಲ್ಲ ಅಂತ ಹೇಳಿದಾಗ ಇಬ್ಬರು ಬಾಗಿಲು ಕಡೆ ನೋಡಿದಾಗ ಅಲ್ಲಿ ಲಕ್ಷ್ಮಿ ನಿಂತಿರ್ತಾಳೆ. ಲಕ್ಷ್ಮಿ ನಿಂತಿರೋದು ನೋಡಿ ಇಬ್ಬರಿಗೂ ಶಾಕ್ ಆಗತ್ತೆ. ಆಗ ಲಕ್ಷ್ಮಿ ಮನೆ ಒಳಗಡೆ ಬಂದಾಗ, ಏಯ್ ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಿ ಶ್ರೇಷ್ಠ ಕೇಳಿದಾಗ, ನೋಡು ನಾನು ನಿನ್ನ ಜೊತೆ ಮಾತಾಡಿಲ್ಲ, ನಾನು ಮಾತಾಡೋಕ್ಕೆ ಬಂದಿರೋದು ನಮ್ಮ ಭಾವನ ಜೊತೆ ಅಂದಾಗ, ಏನೇ ನಿಮ್ಮ ಭಾವ, ಅವ್ರೀಗ ನಿನ್ನ ಭಾವ ಅಲ್ಲ, ನಿಮ್ಮ ಅಕ್ಕನಿಗೂ ಅವರಿಗೂ ಸಂಬಂಧನೇ ಇಲ್ಲ ಅಂದಮೇಲೆ ಭಾವ ಹೇಗಾಗ್ತಾರೆ ಅಂತ ಹೇಳಿದಾಗ ಲಕ್ಷ್ಮಿ, ಹೌದು ಕಣೆ ನನಗೆ ಗೊತ್ತಿತ್ತು, ಮುಂಚೆಯಿಂದ ಅನುಮಾನ ಇತ್ತು, ನಾನು ಎಷ್ಟೇ ಹೇಳಿದರೂ ನಮ್ಮಕ್ಕ ದೇವ್ರಂತವಳು, ನನ್ನ ಗಂಡ ತುಂಬ ಒಳ್ಳೆಯವರು, ನಂಗೆ ಮೋಸ ಮಾಡಲ್ಲ ಅಂತಲೇ ನಂಬ್ಕೊಂಬಂದ್ಲು, ಆದರೆ ಈಗೇನಾಯಿತು ಅಲ್ಲ ಬಾವ, ನಿಮಗಾದರೂ ಬುದ್ಧಿ ಬಿಡವಾ, ಅಲ್ಲ ಇವಳಿಗೆ ತಾಳಿ ಕಟ್ಬೇಕಾದ್ರೆ ಒಂದು ಕ್ಷಣನಾದರೂ ನೀವು ಯೋಚನೆ ಮಾಡಿದ್ರಾ, ಹಾಂ ನಮ್ಮ ಅಕ್ಕನ ಜೀವನ ಹಾಳಾಗ್ತಾಯಿದೆ, ನಾನು ಅವಳಿಗೆ ತಾಳಿ ಕಟ್ಟಿದ್ದೀನಿ, ಸಂಸಾರ ಮಾಡಿದ್ದೀನಿ ಅಂತ ಹೇಳಿ ಅಂತ ಹೇಳಬೇಕಾದ್ರೆ ಈ ಕಡೆ ಶ್ರೇಷ್ಠ ಲಕ್ಷ್ಮಿಗೆ ಕೂಗಾಡ್ತಾ ಇರ್ತಾಳೆ. ಲಕ್ಷ್ಮಿ ಕೋಪ ಬಂದು ಅವಳ ಕೆನ್ನೆಗೆ ಬಾರಿಸಿ, ಏನೇ ನೀನು ಹಾಂ ಅವಳ ಜೀವನನೇ ಹಾಳು ಮಾಡಿಬಿಟ್ಟೆ ನಮ್ಮ ಅಕ್ಕಂದು, ನೀನೇನು ನನ್ನನ್ನೇನು ಭಾಗ್ಯ ಅಂದ್ಕೊಂಡಿದ್ಯಾ, ಏನೇ ಅಂದರೂ ಅನ್ಸ್ಕೊಂಡು ಬೈಸ್ಕೊಂಡಿರೋಕ್ಕೆ ಅಂತ ಹೇಳಿ ಚೆನ್ನಾಗಿ ಕೂಗಾಡ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.